ಖುಷಿ ಇರಲ್ವಾ?
ಹೇಳಿ sir.
Thank you very much. 78,000 ಇದ್ದು ಲೀಡ್ 2,000 ಬಂದ್ಬಿಡ್ತು. ಎಲ್ಲೋ ಒಂದ್ ಕಡೆ ಭಯ ಇತ್ತು. ಸೊ ಮುಳಬಾಗಿಲು ಜನ ಅಂಡ್ ಬಂಗಾರಪೇಟೆ ಜನ ಯಥೇಚ್ಛವಾಗಿ ಸೇರಿದ್ರು. ಯಾವ lead for 36,000 lead for Mulbagal. 36,000 ಕಾಂಗ್ರೆಸ್ಗಿಂತ lead ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಸೊ ಕಂಗ್ರ್ಯಾಚುಲೇಷನ್, ನನ್ನ ಫ್ರೆಂಡ್ಗೆ thanks ಹೇಳ್ತೀನಿ ನಾನು.
ಕೋಲಾರ ಜನರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಕೈ ಹಿಡಿದಿದ್ದೀರಿ, ನಿಮ್ಮ ಋಣ ತೀರ್ಸ್ಕೊಂತೀವಿ. ನಿಮ್ಮ ನಂಬಿಕೆನ ಯಾವತ್ತೂ ನಾವು ಹೋಗ್ಲಾಡ್ಸಲ್ಲ. ಇವತ್ತು ನಮಗೊಂದು ದೊಡ್ಡ ಬಲ ಬಂದಿದೆ. ಎರಡು MLA ಜೊತೆಗೆ ಒಂದು MP ಬಂದಿದ್ದಾರೆ. ನಿಮ್ಮ ಋಣ ತೀರ್ಸ್ಕೊಳ್ಳೋಕೆ ಸಕಲ ನಾನು ಪ್ರಯತ್ನವನ್ನು ಮಾಡ್ತೀವಿ. ಯಾವತ್ತು ನಿಮ್ಮ ನಂಬಿಕೆನ ನಾವು ಹುಸಿ ಮಾಡ್ತೀವಿ.
ಕುಮಾರಸ್ವಾಮಿ ಅವರು ಹೆಚ್ಚು ಮತಗಳ ಅಂತದಿಂದ
ಸೊ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳಾಗಿ ಕುಮಾರಸ್ವಾಮಿ ಅವರಿಗೆ ಗೆದ್ದಿದೆ. ಅದು ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕಿಂತ ಮೊದಲು, ಯಾಕಂದ್ರೆ 1,65,000 ಓಟಿಂದ ಡಾಕ್ಟರ್ ಮಂಜುನಾಥ್ ಗೆದ್ದವರು. ಅಂದ್ರೆ ನಿಮ್ಗೆ ಗೊತ್ತಾಯ್ತು, ರಾವಣಿಂದ ರಾಮ ಗೆದ್ದ ಅಂತ ಒಂದು ಖುಷಿ ಇರಲ್ವಾ?
ಹೇಳಿ sir.
Thank you very much. 78,000 ಇದ್ದು ಲೀಡ್ 2,000 ಬಂದ್ಬಿಡ್ತು. ಎಲ್ಲೋ ಒಂದ್ ಕಡೆ ಭಯ ಇತ್ತು. ಸೊ ಮುಳಬಾಗಿಲು ಜನ ಅಂಡ್ ಬಂಗಾರಪೇಟೆ ಜನ ಯಥೇಚ್ಛವಾಗಿ ಸೇರಿದ್ರು. ಯಾವ lead for 36,000 lead for Mulbagal. 36,000 ಕಾಂಗ್ರೆಸ್ಗಿಂತ lead ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಸೊ ಕಂಗ್ರ್ಯಾಚುಲೇಷನ್, ನನ್ನ ಫ್ರೆಂಡ್ಗೆ thanks ಹೇಳ್ತೀನಿ ನಾನು.
ಕೋಲಾರ ಜನರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಕೈ ಹಿಡಿದಿದ್ದೀರಿ, ನಿಮ್ಮ ಋಣ ತೀರ್ಸ್ಕೊಂತೀವಿ. ನಿಮ್ಮ ನಂಬಿಕೆನ ಯಾವತ್ತೂ ನಾವು ಹೋಗ್ಲಾಡ್ಸಲ್ಲ. ಇವತ್ತು ನಮಗೊಂದು ದೊಡ್ಡ ಬಲ ಬಂದಿದೆ. ಎರಡು MLA ಜೊತೆಗೆ ಒಂದು MP ಬಂದಿದ್ದಾರೆ. ನಿಮ್ಮ ಋಣ ತೀರ್ಸ್ಕೊಳ್ಳೋಕೆ ಸಕಲ ನಾನು ಪ್ರಯತ್ನವನ್ನು ಮಾಡ್ತೀವಿ. ಯಾವತ್ತು ನಿಮ್ಮ ನಂಬಿಕೆನ ನಾವು ಹುಸಿ ಮಾಡ್ತೀವಿ.
ಕುಮಾರಸ್ವಾಮಿ ಅವರು ಹೆಚ್ಚು ಮತಗಳ ಅಂತದಿಂದ.
ಸೊ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳಾಗಿ ಕುಮಾರಸ್ವಾಮಿ ಅವರಿಗೆ ಗೆದ್ದಿದೆ. ಅದು ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕಿಂತ ಮೊದಲು, ಯಾಕಂದ್ರೆ 1,65,000 ಓಟಿಂದ ಡಾಕ್ಟರ್ ಮಂಜುನಾಥ್ ಗೆದ್ದವರು. ಅಂದ್ರೆ ನಿಮ್ಗೆ ಗೊತ್ತಾಯ್ತು, ರಾವಣಿಂದ ರಾಮ ಗೆದ್ದ ಅಂತ ಒಂದು.